ನಮಸ್ಕಾರ ಎಲ್ಲರಿಗೂ. ದಯವಿಟ್ಟು ನನ್ನೆಲ್ಲರ ಕ್ಷಮಿಸ್ರಿ. ಆ, ಎಲ್ಲರೂ ವಿಡಿಯೋ ಲೇಟ್ ಹಾಕಕತ್ರಿ ಅಂತ ಕೇಳಿದ್ರಿ. ಆಮೇಲೆ ನನಗೆ ಒಂದು ದಿವಸ ವಿಡಿಯೋ ಹಾಕೋಕ್ಕಾಗಲಿಲ್ಲ. ನೀವು ಅನ್ಕೊಂಡಂಗೆ ನನಗೆ ವಿಡಿಯೋ ಟೈಮ್ ಟೈಮಿಗೆ ಹಾಕೋಕ್ಕಾಗಲ್ತು. ಎದಕ್ಕಂದ್ರೆ ಸ್ವಲ್ಪ ನನಗೆ ಹುಷಾರಿಲ್ರಿ, ಬ್ಯಾಕ್ ಪೇನ್ ಬಂತು. ಆ ಬ್ಯಾಕ್ ಪೇನ್ಲಿಂದ ಸ್ವಲ್ಪ ನಾನು ಆ ಬ್ಯಾಕ್ ಪೇನ್ ಆರಾಮಾಗತ್ತಂದ್ರೆ ಅದು ಜ್ವರ, ಫುಲ್ಲು ಜ್ವರ ಬಂದ್ಬಿಟ್ಟು ರೀ. ಹಾಗಾಗಿ ನನಗೆ ಕೈ ಎತ್ತಕ್ಕಾಗಲಾರ್ದಷ್ಟು ಸುಸ್ತು, ಆ, ಒಂಥರ ಫುಲ್ಲು ಟಯರ್ಡ್ನೆಸ್ ಆಗ್ಬಿಟ್ರಿ. ಆ, ನಿನ್ನೆ ಹೋಗಿ ತೋರಿಸ್ಕೊಂಬಂದೀನಿ, ಸ್ವಲ್ಪ ಇವಾಗ ಆರಾಮಾಗತೈತಿ. ಆರಾಮಾದ ತಕ್ಷಣ ನಾನು ಟೈಮ್ ಟೈಮ್ ಕರೆಕ್ಟ್ ಹಾಕಾಕ್ರಿ ನಾನು. ಅದು ಏನು ಮಾಡ್ರಿ, ನನಗೆ ಸುಸ್ತು ಹಾಕತ್ಬಿಡ್ತು. ದಯವಿಟ್ಟು ಕ್ಷಮಿಸ್ರಿ. ಹಂಗೆ ಯಾರು ಈ ನನ್ನ ಚಾನಲ್ನ ಹೊಸದಾಗಿ ನೋಡಾಕ್ತಿರಲ್ರಿ, ದಯವಿಟ್ಟು ಎಲ್ಲರೂ subscriber ಮಾಡ್ಕೊಂಡು ನೋಡ್ರಿ. ನಾವಿಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ನೀವು ನೋಡ್ಲ ಅಂತೇಳಿ. ನೀವು subscriber ಮಾಡ್ಕೊಂಡ್ರೆ ಆ, ನಾವು ಹಾಕೋ ವಿಡಿಯೋ ನಿಮಗೆ ಬಂದ್ಬಿಟ್ಟತ್ತೆ, ನೀವು ನೋಡ್ತೀರಿ, ನಮಗೆ ಖುಷಿ ಆಗುತ್ತೆ. ಆಮೇಲೆ ಲೈಕ್ ಮಾಡಿರಿ. ನೀವು ಯಾರ್ಯಾರು ನೋಡ್ತಿರಲ್ಲ, ನಮ್ಮ ಕತೆ ಹೆಂಗೈತೆ ಅಂತಂದು ಕಮೆಂಟ್ ಮುಖಾಂತರ ತಿಳಿಸಿಡ್ರಲ್ಲ, ನಮಗೂ ಒಂಥರ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ದಯವಿಟ್ಟು ಇನ್ನೂ ಒಂದ್ಸಲ ಕೇಳ್ಕೊತೀನಿ, ನನಗೆ ಕ್ಷಮಿಸ್ರಿ. ಹಾಂ, ಹೇಳ್ರಿ ಚೆನ್ನಮ್ಮ ಅವರೇ. ಅಂದಂಗ ನೀವು ನಿಮ್ಮ ದೊಡ್ಡ ಸೊಸೆಗೆ ಕಾಟ ಕೊಟ್ಟದ್ದು ಸುಳ್ಳು ಹಂಗಿದ್ರ? ಅಯ್ಯ, ಎಷ್ಟು ಬರೀ ಕೇಳ್ತೀಯ ನಿನ್ನ ನಿನ್ನ? ಅಲ್ಲ, ನನ್ನ ಗಂಡನ್ ಕೇಳಿ, ನನ್ನ ಮಗನ್ ಕೇಳಿ, ಮತ್ತೆ ನನ್ ಕೇಳ್ತಿದ್ದೆ. ಏನು ಎಷ್ಟು ಬರೀ ಹೇಳಿದ್ರು ಅದೇ ಮಾತಲ್ಲ? ಹೊಳ ಬಳ ಹೊಳ ಬಳ ತಿರುಗಿ ಮರ್ಗ ತಿರುಗಿ ಮರ್ಗ ಕೇಳಿದ್ರೆ ಏನು ಬೇರೆ ಹೇಳ್ತೀವಿ ಅಂತ ತಿಳ್ಕೊಂಡು ನೀ ಏನಾರ? ನಾವು ಕಾಟ ಕೊಟ್ಟಿಲ್ಲ ಯವ್ವ, ಕಾಟ ಕೊಟ್ಟಿದ್ರೆ ಕಾಟ ಕೊಟ್ಟೈತೆ ಅಂತ ಹೇಳ್ತೈತಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೈತಿ. ಅದೇ ಹೇಳಿದ್ರೆ ಯಾವಕ್ಕೆ ಬಂದು ಹೇಳ ಅಂತ, ಯಾವಕ್ಕೆ ಕೆಡ್ಬಿಟ್ಟಿ ಹೇಳ್ದಕ್ಕಿ ಕರ್ಕೊಂಬೈಲೆ ಜುಟ್ಟು ಹಿಡಿದು ನೆಲಕ ಹೊಡಿತೀನಕ್ಕಿನ, ಹಂಗಲ್ಲಕ್ಕಿನ.
ಹಾ, ಹಂಗ್ ಕೇಳ, ಹಂಗ್ ಕೇಳ. ಯಾಕ ಮನಿ ಮರ್ಯಾದಿ ಮಾನ ಎಲ್ಲ ನಮ್ದು ತೆಗ್ದಾಳಿಕಿ ಕೋಟಿ ಕರ್ಕೊಂಬಂದ್. ಅಲ್ಲ, ನಾವೇನೋ, ನಮ್ಮ ಮನಿ ಏನೋ, ನಮ್ಮ ಮನ್ತನೇನೋ, ನಮ್ಮ ಮರ್ಯಾದೆ ಏನು? ಹಾ, ಕೋರ್ಟ್ನ ಕಟ್ಕಟ್ಟೆ ಬಂದ್ ನಿಂದ್ರಿಸಲಿಕ್ಕಿ ನಮ್ಮನ್ನ. ಹಾ, ಮನಿ ಮರ್ಯಾದೆನ ತೆಗೆದಿಟ್ಲ ಈಕಿ. ಇಕ್ಕಿ ಮತ್ತೆ ಹೆಸರು ಕೇಳ್ತಾ ನಮ್ದು. ಈಕಿ ಕಾಟ ಕೊಟ್ಟರಂತ ಮತ್ತೆ ಇಕ್ಕಿಗೆಲ್ಲದ ಕೇಳ್ ಕೇಳ, ಚಂದ ಕೇಳಕಿನ್ನ.
ಹೌದಾ, ಸರಿ. ನೀವು ಹಂಗಿದ್ರೆ ಮೊದಲೇ ಸೊಸಿ ಕಾಟ ಕೊಟ್ಟಿಲ್ಲ ಅಂದ್ಮೇಲೆ ಎರಡನೇ ಸೊಸಿಗೆ ಕಾಟ ಯಾಕೆ ಕೊಟ್ರಿ ಹಂಗಿದ್ರ? ಅಯ್ಯ, ನಿನಗೇನಾರ ತಲೆ ಕೆಟ್ಟತ್ತ ನಿನಗೆ? ಅಲ್ಲ, ನಾನು ಯಾಕೆ ನನ್ನ ಸೊಸಿಗೆ ಕಾಟ ಕೊಡಕ್ ಹೋಲಿ ಎರಡದಕ್ಕಿಗೆ? ಮೊದಲದಕ್ಕಿಗೂ ಕೊಟ್ಟಿಲ್ಲ, ಎರಡದಕ್ಕಿಗೆ ಕೊಡಲ್ಲ. ನಾನೇನು ಕಾಟ ಕೊಡಷ್ಟು ಕೆಟ್ಟ ಅಲ್ಲ, ನಾನು ಒಳ್ಳೆ ಅತ್ತಿ ನಾನು. ಹೌದು, ಕಾಟ ಕೊಟ್ಟಿದಂದ್ರೆ ನಾನೇನು ನಿನ್ ತಲೆ ಮೇಲೆ ಹಾವಿನ ಸಿಂಬಿ ಹೋರ್ಸಿ ಮಣ್ಣಿನ ಕೊಡ ಹೋರ್ಸಿ ನೀರ್ ತಗೊಂಬ ಅಂತ ಕಳ್ಸಿದ್ನ್ಯಾ? ಇನ್ ಸಗಣಿ ಪುಟ್ಟಿ ತಲೆ ಮೇಲೆ ಹೋರ್ಸಿ ಸಗಣಿನ ಗೊಬ್ಬರ ಹೊಲಕ್ಕೆ ಹಾಕಿ ಬಂದ್ ಕಳ್ಸಿದ್ನೆ? ಏನ ನಿನಗೇನು ಹೊಲದಾಗ ಆ ಬುತ್ತಿ ಹೋರ್ಸಿ ತಲೆ ಮೇಲೆ ಹೊಲದಾಗ ಕಡದು ಮಣ್ಣು ಹೊತ್ತಾಕಿ ತಗೊಂಬ ಅಂತ ಹೇಳಿದ್ನೆ? ಏನ್ ಕಾಟ ಕೊಟ್ಟಿದ್ನ ನಿನಗೆ?
ಕೇಳ ಕೇಳ, ಹಂಗ ಕೇಳ, ಬಾಳ ಆಗೈತಿಕ್ಕಿದ. ಸೈಲೆಂಟ್ ಸೈಲೆಂಟ್. ಏನ್ರಿ ಇದು? ಕೋರ್ಟ್ ಅಂತ ತಿಳ್ಕೊಂಡ್ರೆ ಏನಂತ ತಿಳ್ಕೊಂಡ್ರೆ ನಡ್ಕಂಗೆಲ್ಲ ಮಾತಾಡ್ಬಾರ್ದಂತ ಗೊತ್ತಾಗಂಗಿಲ್ಲ. ಅಲ್ಲ, ಏ ಮೇಡಮ್, ಅಲ್ರಿ, ನಿಮ್ಗೇನ್ರಿ ಮಗ ಲ್ಯಾಂಗ್ವೇಜ್ ಏನ್ ನೀವು ಮಾತಾಡೋದೇನ್ ನೀವು? ಸ್ವಲ್ಪ ಮರ್ಯಾದೆ ಅಂತ ಮಾತಾಡ್ರಿ ಒಟ್ಟು.
ಅಲ್ಲ ಜಡ್ಜಪ್ಪ, ನೀ ನನಗಂತೀಯಲ್ಲ, ಮತ್ತೆ ಈಕಿ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಹೊಳ ಬಳ ಕೇಳ್ದೆ ಕೇಳ್ತಾಳ. ಆಮೇಲೆ ಏನ ಬೇಕಾದ್ರೆ ಏನ್ ಬೇಕಾದ್ರೆ ತಲೆ ಬಿಡ ಇಲ್ದ ಕೇಳ್ತಾಳ. ಅಲ್ಲ, ಈಕಿ ಹಿಂಗ್ ಕೇಳಕತ್ತ, ಮತ್ತೆ ನಾ ಎಲ್ಲ ಹ್ಞೂ ಹ್ಞೂ ಅಂತ ಸುಮ್ಮನೆ ಇರ್ಬೇಕನ? ಹ್ಞೂ ಅಂದ್ರ ನಾನು ಅಪರಾಧಿ ಆಕಿನಿ. ನಾನೇನ್ ತಪ್ಪು ಮಾಡ್ಲಾರ್ದ ಅಪರಾಧಿ ಯಾಕೆ ಹೋಗ್ಲಿ? ಈಕಿ ಹಿಂಗೆ ಕೇಳಕತ್ತಲ್ಲ, ಮತ್ತೆ ಈಕಿ ಬೇಸ್ ಕೈ ತಗೊಂಡ್ರೆ ನೆಟ್ಟ ಸೀದಾ ಇರ್ತಾಳ. ಇಲ್ಲ ಅಂದ್ರೆ ನೋಡು ಹೆಂಗ್ ಕೇಳತ್ತ. ಮತ್ತೆ ಅಕ್ಕಿಗೆ ನಾನು ಅಲ್ಲೆಲ್ಲ ನನಗ ಅಂತೀನಿ ನೀನು.
ನೋಡಮ್ಮ, ಅವರು ವಕೀಲರದಾರ. ಅವ್ರು ಏನೇ ಕೇಳಿದ್ರು ಅದಕ್ಕೊಂದು ಉದ್ದೇಶ, ಒಂದು ಪಾಯಿಂಟ್ ಇಟ್ಕೊಂಡು ಕೇಳಿರ್ತಾರ. ನೀವು ಹಂಗೆಲ್ಲ ಏನ್ ಬೇಕಾದ್ರೆ ಮಾತಾಡಂಗಿಲ್ಲ. ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ರಿ ಅಷ್ಟೇ.
ಪ್ರೇಮಿ, ನೋಡ್ದೆನ ಹೆಡ್ಬಿಟ್ಟಿ ಚೆನ್ನ ಒಂದಿಷ್ಟು ದರ್ಪ ಇದ್ದಿತ್ತು. ಅಲ್ಲ, ಜಡ್ಜಪ್ಪ ಹೇಳತನ ಆತನ ಮಾತು ಕೇಳವಲ್ಲು. ಆ ಇಷ್ಟೆಲ್ಲ ಮಂದಿ ಕುಂತಾರ, ಗೋಟು ಮರ್ಯಾದಿಲ್ಲ, ಹೆಂಗ್ ಮಾತಾಡ್ತಾಳ ನೋಡ್ದೆ ನೀಕಿನ್ನ ಹೆಡ್ಬಿಟ್ಟಿನ. ಹ್ಞೂ ನೋಡ Laxmiakka, ಎಷ್ಟು ತೇರ್ ಬಿಸ್ಲಿಗೆ ಹಿಂಗ್ ಹಿಂಗ್ ಮಾಡೇ ಮತ್ತಿಕ್ಕಿ ಸೊಕ್ಕು ಸೊಕ್ಕು ಮುರಿಬೇಕು ನೋಡ್ ದೇವ್ರಿಕಿದು. ಅಯ್ಯ ಜಡ್ಜಪ್ಪ, ನೀನು ಬಳೆ ಒಂಟಿ ಬಿಡ, ನನಗ ಹೇಳ್ತೀಯಲ್ಲ. ಅಯ್ಯ, ನಾನ್ಯಾಕ ಈಕಿ ಕೇಳಿದ ಕುತ್ರ ಕೊಡ್ಲೆ? ಹ್ಮ್ ಈಕಿ ಹೊಂಟಾಳಕಿ. ಹಾ, ಈಕಿ ಏನ ಇಟ್ಕೊಂಡ ಬಂದ ಹಡ್ಬಿಟ್ಟಿ ಉದ್ದೇಶನ ನಮ್ಮನ್ ಜೈಲಿಗೆ ಹಾಕ್ಸ್ಬೇಕಂತೇಳಿ. ಅಯ್ಯ, ಮಾಡ್ಲಾರ ತಪ್ಪು ಒಪ್ಕೊಳಕ್ ನಮ್ಗೆ ನಿಂತ ಗ್ರಾಚಾರ.
ಅಲ್ಲಮ್ಮ, ಸರಿ ಮಾತಾಡ್ರಿ. ಏನದ ಲ್ಯಾಂಗ್ವೇಜ್? ಎಷ್ಟು ಬೇರೆ ಹೇಳ್ಬೇಕು? ನೀವು ಹಿಂಗ ಮಾತಾಡಕತ್ರ ಮತ್ತೆ ಪೊಲೀಸರು ಕರ್ಸ್ಬೇಕಾಗತ್ತ ಮತ್ತೆ ನಾವು.
<laughs> ಪ್ರೇಮಿ ಪೇಸ್ ಮಾಡಕತ್ತ ನೋಡ್ ಜಡ್ಜಪ್ಪ. ಕರೆಸ್ಬೇಕು ಹೆಣ್ಮಕ್ಳ ಪೊಲೀಸರನ್ನ ಕರೆಸಿ ನಾಲ್ಕು ಒತ್ತಾವಂದ್ರ ಸರಿಗೆ ದಾರಿ ಬರ್ತಾವಳು. ಆತ್ ಬಿಡಯಪ್ಪ ಜಡ್ಜಪ್ಪ, ನೀನೇನ್ ಪೊಲೀಸರನ್ನ ಕರ್ಸಕತ್ತಲ್ಲ? ಏ ಕೇಳಲೆ ಎಡ್ಬಿಟ್ಟಿ ಕೇಳ, ಏನ್ ಕೇಳ್ತಿ ಕೇಳ, ಕೇಳೋದಕ್ಕೆಲ್ಲ ಉತ್ತರ ಕೊಡ್ತೀನಿ. ಸರಿ, ಆ ಇವಾಗಂತೂ ಆ, ನೀವು ಕಾಟ ಕೊಟ್ಟಿಲ್ಲ ಅಂತೀರಿ, ನಿಮ್ಮ ಮಗ ಕೊಟ್ಟಿಲ್ಲ, ನಿಮ್ಮ ಯಜಮಾನ್ರು ಕೊಟ್ಟಿಲ್ಲ, ಹಂಗಿದ್ರ ನಿಮ್ಮ ಮಗಳು ಕಾಟ ಕೊಟ್ಟಾಳ ಹಂಗಿದ್ರ? ಯಾರಿಗೆ ನಿನಗೆ ಕಾಟ ಕೊಟ್ಲ ನನ್ನ ಮಗಳು? ಅಲ್ಲ ನನಗಲ್ಲ ಬಿಡ್ರಿ, ನಿಮ್ಮ ಮೊದಲನೇ ಸೊಸಿಗೆ ಹೇಳಕತ್ತಿದ್ದು. ಇಲ್ಲೋಡ ನಾ ಹೇಳಕತ್ತೀನಿ, ಚಂದ ನೆನಪಿಟ್ಕೋ. ಆಕಿ ಕೊಡ್ತವಳ ಹುಡುಗಿದಳ, ನೀನು ಆಕಿ ಮ್ಯಾಗೆಲ್ಲ ಗೂಗಿ ಕುಂದ್ರಿಸಿ ಮತ್ತ ಹುಡುಗಿ ಮ್ಯಾಗ ಏನಾರ ಅಪವಾದ ಕುಂದ್ರಿಸಿ ಜೈಲ್ ಹಾಕ್ಸಿ, ಹಾ ಮಾಡ್ಲಾರ ತಪ್ಪಿಗೆ ಪಾಪ ನನ್ನ ಮಗಳು ಜೈಲ್ ಅನ್ಭವಿಸ್ಬೇಕಾದಿತ್ತು. ಹಾ ನೀನ್ ಏನೋ ಉದ್ದೇಶ ಇಟ್ಕೊಂಡ ಬಂದಿಯ ಮಾನ್ಗೇಡಿ, ಏನೋ ಇಟ್ಕೊಂಡ ಬಂದಿಯ ಬೆಂಡ್ಲಿ ನೀನು, ನಮ್ಮ ಮರ್ಯಾದೆ ಅಲ್ಲ, ನಮ್ಮನ್ನ ಏನೋ ಜೈಲ್ ಹಾಕ್ಸ್ಬೇಕಂತ ಹೊಟ್ಟೆ ವಿಷಯ ಇಟ್ಕೊಂಡ್ ಬಂದ ಮನೆ ಸೊಸೆ ಬಂದಿಯ ನೀನು. ಯಾ ಇದ್ರಾಗ ನನಗ ಮೂಲ ದೇಯವ್ವ ನೀನು. ಅಲ್ಲ ನೀ ಏನಾರ ಹೇಳ್ತಿ ನೋಡ, ನನ್ನ ಮಗಳ ಸುದ್ದಿ ಹೋದ್ರೆ ನಿನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ಮತ್ ನಾ ಹೇಳಕತ್ತಿ ನೋಡ. ಹೌದಾ, ಸುಮ್ಮನೆ ಬಿಡಂಗಿಲ್ಲ? ಹಂಗಾದ್ರ ಏನ್ ಮಾಡ್ತೀರಿ? ಭಾಗ್ಯಾಗ ಮಾಡ್ದಂಗ್ ಮಾಡ್ತೀರೇನ್ ಮತ್ತೆ? ಏ ಏನ್ ಮಾತಾಡತ್ತಿ ನೀನು? ಏನ್ ನಾನೇನ್ ಭಾಗ್ಯ ಮಾಡಿನಿ? ಹೋಗ, ನೀ ಏನಾರ ಮಾತಾಡ್ತೀನಿ, ನನ್ನ ಮಗಳ ಸುದ್ದಿ ಬರ್ಬೇಡ ನೋಡ ಒಟ್ಟ ಅಷ್ಟನ್ನ ಹೇಳ್ತಿದ್ದೆ. ಇವ್ರ ಅನ್ನರ್ ಇವ್ರು ಮಾತಾಡೋ ಒಂದು ದಾಟಿ ನೋಡಿದ್ರೆ ನನಗೆ ಯಾಕೋ ಅನುಮಾನ ಬರತೈತೆ. ಅವ್ರ ಮಗಳನ್ನ ಕರೆಸಿ ವಿಚಾರಣೆ ಮಾಡ್ಬೇಕಂತ ಅನ್ಕೊಂಡಿನಿ.
ಗ್ರಾಂಟೆಡ್. ಕರ್ಸ್ರಪ್ಪ, ಅಲ್ಲಿ ಯಾರೋ ಇವ್ರ ಮಗಳು ಪರಿಮಳ ಅಂತ ನೋಡು, ಇವ್ರ ಮಗಳ ಹೆಸರು ಕರೀರಿ.
ಏ ಇಲ್ಲೋಡ ನಾ ಹೇಳಕತ್ತೀನಿ ನೋಡ, ನನ್ನ ಮಗಳ ಏನಾರ ನೀನು ಅದು ಇದು ಅಂತಂದು ಕೇಳ್ಕೊಂಬಕ ಅಂತ ಪ್ರಶ್ನೆ ಕೇಳಿ ಏನಾರ ನನ್ನ ಮಗಳನ್ನ ಗೂಗಿ ಕುಂದ್ರಿಸಿದಿ ನೋಡ್ ಮತ್ತೆ ಚಲೋ ಇರಲ್ಲ ನೋಡ, ನಾ ಹೇಳಕತ್ತೀನಿ.
ಪರಿಮಳ, ಪರಿಮಳ, ಪರಿಮಳ.
ಯವ್ವ ಮಗಳ, ನೀ ಏನ್ ಅಂಜಕ್ ಹೋಗ್ಬೇಡ, ಅವ್ರ ಏನ್ ಕೇಳ್ತಾರ ಉತ್ತರನ ಕರೆಕ್ಟಾಗಿ ಕೊಟ್ಬಾ. ನಾ ಕೊಟ್ನಲ್ಲ ಈಗ ಹಂಗ ಕೊಟ್ಬಾ, ಅಂಜಕ್ ಹೋಗ್ಬೇಡ, ನಾ ಹೇಳ್ತೀನಿ ನೋಡ. ಹ್ಮ್ ಬಂದದ್ ಬರ್ಲಿ ನೋಡೋಣ ಅದೇನಾಗತ್ತ. ಹಾ ಏನ್ ನಿಮ್ಮ ಹೆಸರು? ನನ್ನ ಹೆಸರು ಪರಿಮಳ ಅಂತ. ಅಂದಂಗ ನಾನು ಕೇಳ್ಪಟ್ಟೆ, ನೀವು ಭಾಗ್ಯಗ ಬಹಳ ಕಾಟ ಕೊಟ್ಟಿರಂತ. ನಾವು ಭಾಗ್ಯಗ ಕಾಟ ಕೊಟ್ಟಿಲ್ಲ, ನಾವು ಏನೋ ಅದು ಆಕಿ ಸುದ್ದಿಗೆ ಹೋಗಿಲ್ವಾ, ಆಕಿನ ಕೆಟ್ಟಕ್ಕಿದ್ಲೆ, ಆಕಿ ಬರೇ ಬಾಯ್ ಫ್ರೆಂಡ್ ಕರ್ಕೊಂಡ್ ಬರ್ತಿದ್ಲು ಮನೆಗೆ, ಅದ್ ಬಂದ್ಬಿಟ್ಟು ನನಗೆ ಏನು ಗೊತ್ತಿಲ್ಲ. ನಾನ್ ಯಾಕ ಆಕಿ ಕಾಟ ಕೊಡ್ಲಿ? ಆಕಿನ ಮನಿ ಬಿಟ್ಟು ಹೋಳಿಗಳ ನಮ್ಮವನ ಒಟ್ಟ ಅವಾಗ ಅವಾಗ ಏನಾರ ಒಟ್ಟು ಬೈತಿದ್ಲಲ್ಲ ಒಟ್ಟ ಹಂಗ. ಓಹೋ, ಅಂದ್ರೆ ನಿಮ್ ತಾಯಿ ಕಾಟ ಕೊಡ್ತಿದ್ರಂತ ಹಂಗಿದ್ದ ಆಯ್ತು. ಅಯ್ಯ ಅಯ್ಯ ಅಯ್ಯ, ಹುಚ್ಚುಮಳಿ ಹುಚ್ಚುಮಳಿ, ಇದಕ್ಕಂತ ಏಟು ಸ್ವಾದ ಸೊನ್ನೆ ಇಲ್ಲ ನೋಡು, ಉದ್ದಕ್ಕೆ ಬೆಳತೈತಿ ಅಷ್ಟೇ ಅಲ್ಲಡ, ಹೆಂಗ್ ಭಯಬಿಡ್ತೈತಿ ರೀ ಈಕೆ ಏನ ನಮಗ ಗಂಡಂತ್ರ ತರ್ತಾಳ್ರಿ ಈಕಿ.
ತಡ್ತೀರಿ, ನಮ್ಮ ವಕೀಲಗ ಒಂಚೂರು ಮಾತಾಡ್ತೀನಿ. ಏ ವಕೀಲ್ರ, ಏ ವಕೀಲ್ರ, ಇಲ್ಲಿ ಬರ್ರಿ ಇಲ್ಲಿ. ಅಲ್ರಿ, ಆ ನಮ್ಮ ಹುಡುಗಿ ಏನೇನೋ ಬಾಯ್ ಬಿಡತೈತಿ ಹುಚ್ಚು ಸರ್ಕಾರ, ನೀವು ನೋಡ್ಕೊಂತ ನಿಂತಿರಲ್ಲ, ಒಟ್ಟು ಏನಾರು ಮಾಡ್ರಿ ಒಟ್ಟು. ಅಬ್ಜೆಕ್ಷನ್ your honour. ಇವರು ನಮ್ಮ ಆ, ಮೀನಾ ಅವರು ಅವ್ರಿಗೆ ಸುಮ್ ಸುಮ್ ಏನೋ ಅದೇನ ಅಂತಲ್ಲ, ಆ, ಯಾರ್ದೋ ತಪ್ಪು ಯಾರ್ದೋ ಮೇಲೆ ಹಾಕ್ತಾರಂತ. ಅವ್ರು ಪಾಪ ಹುಡುಗಿ ಕಾಲೇಜ್ಲಿಂತ್ರ ಇವಾಗ ತಾನೇ ಬಂದಾರ, ಅವ್ರಿಗೆ ಅದ್ರ ಬಗ್ಗೆ ಯಾವ ಮಾಹಿತಿನೂ ಇಲ್ಲ. ಇವರು ಏನೇನೋ ಹೇಳಿದ ಪಾಪ ಹುಡುಗಿ ಏನೇನೋ ಹೇಳಕತ್ತ. ಆ, ದಯವಿಟ್ಟು ಈ ವಿಚಾರ ನಿಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ಇವ್ರ ಅನರ್, ನನ್ನ ಕ್ವಶನು ಏನೂ ಇಲ್ಲ ಇವ್ರಿಗೆ. ಏನಂದ್ರೆ ಒಂದು ಬಲಿ ಹಾಕ್ಬೇಕು, ಮೀನನ್ನ ಹಿಡಿಬೇಕು ಅಂದ್ರೆ ಗಾಳ ಬೀಸ್ತೀವಿ. ಆ ಗಾಳ ಬೀಸಿದ್ಮೇಲೆ ಆ ಗಾಳಕ್ಕೆ ಒಂದ್ ಏನಾದ್ರೂ ಆಸೆ ತೋರ್ಸಕ ಚುಚ್ಚಿರ್ತಾರ, ಅದನ್ನ ನಂಬ್ಕೊಂಡು ಬಂದಿರ್ತೈತಲ್ಲ, ಅವಾಗ ಅಲ್ಲೇನ್ರಿ ಮೀನ ಸಿಕ್ಕೊಳ್ಳೋದು ಹಂಗ. ಈಗ ಇವ್ರಿಗೆ ಕ್ವಶನ್ ಕೇಳಿದ್ರೆ ಅಲ್ಲಿ ಮನೆಯೊಳಗೆ ವಾಸ್ತವ ನಡೆದದ್ದು ಇವ್ರು ಕಾಟ ಕೊಟ್ಟರೋ ಬಿಟ್ಟರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ವಾಸ್ತವ ಅಂತೂ ಸ್ವಲ್ಪ ಆದ್ರೆ ಸ್ವಲ್ಪ ಇವ್ರು ಕಿವಿ ಬಿದ್ದಿರ್ತಾವ. ನಾವ್ ಏನಾದ್ರೂ ಈಗ ಈಕಿ ಕುಟ್ಟ ಬಾಯ್ ಬಿಡಿಸಿದ್ರೆ ಸತ್ಯ ಹೊರ ಬಂದ್ರು ಬರ್ಬೋದಲ್ಲ.
ಮೀನಾ ಅವ್ರೆ, ನನಗನ್ಸಿದ ಮಟ್ಟಿಗೆ ಆ, ನೀವು ಯಾಕೆ ಅವರ ಭಾಗ್ಯ ಅವರ ಹಸ್ಬೆಂಡ್ ಅನ್ನ ನೀವು ಯಾಕೆ ಕರ್ಸಿಲ್ಲ? ಆಮೇಲೆ ಅವ್ರ ಕೂಟಾಗ ವಿಚಾರಣೆ ಆದ್ರೆ ಸ್ವಲ್ಪ ಎಲ್ಲ ಕ್ಲಿಯರಿಟಿ ಸಿಗ್ತಿತ್ತೇನೋ.
ಏ ವಕೀಲ್ರಿ, ನೋಡ್ರಿ, ನನ್ನ ಮಗನ್ ಕರ್ಸ್ಬೇಕನ್ನಕತ್ತಾರ. ಏ, ಆ ನನ್ನ ಮಗಿಗೆ ಈ ವಿಚಾರ ಗೊತ್ತಾಗ್ಬಿಡ್ರಿ, ನೀವು ಏನಾರ ಮಾಡ್ಬಿಟ್ಟು ಬಡಣ. ಹಾ ಹಾ ಬಸಪ್ಪನರಿ, ಸ್ವಲ್ಪ ತಾಳ್ಮೆ ಇರ್ಲಿ, ನಾ ಮಾತಾಡ್ತೀನಿ ತಡ್ರಿ ಒಟ್ಟು. ಅಬ್ಜೆಕ್ಷನ್ your honour. ಈಗ ಪಾಪ ಅವರು ಬೇರೆ ದೇಶದೊಳಗದಾರ, ಈ ಸದ್ಯಕ್ಕೆ ಕರ್ಸಕ್ಕಾಗಲ್ಲ. ಅವ್ರು ಒಂದು ವೀಸಾ, ಪಾಸ್ಪೋರ್ಟ್ ಅವೆಲ್ಲ ಟೈಮ್ ಇರುತ್ತೆ, ಇಷ್ಟು ದಿವಸದ ಮೇಲೆ ಬರ್ಬೇಕಂತ ಇರುತ್ತೆ. ಹಂಗಾಗಿ ಅವ್ರಿಗೆ ಸದ್ಯ ಬರಕ್ಕಾಗಲ್ಲ.
ಇವ್ರಾನರ್ ಇವರಿಗೆ ಗೊತ್ತಿದ್ದಂಗಿಲ್ಲ, ಕೋರ್ಟು ಒಂದು ಕೇಸು ಅಂದ ಮೇಲೆ ಅದು ಯಾವ ದೇಶದಲ್ಲಿ ಅಡಿಕೊಂತಿದ್ರು ಅವ್ರನ್ನ ಬೇಕಂದ ನೆನೆಸ್ಕೊಂಡಾಗ ಕರೆಸ್ಬೋದು. ಅದ ಇವ್ರಿಗೆ ಯಾಕೋ ಮನಸ್ಸು ಮಾಡಕ್ ಆಗ್ತಿಲ್ಲ ಅನ್ಸತ್ತೆ.
ಅಲ್ರಿ ರಾಜಶೇಖರ್ ಅವ್ರಿ, ಯಾಕಾಗಲ್ರಿ? ಇದೇನು ಹೊಸ ಕತೆ ಹೇಳ್ತೀರಿ ನೀವು? ಒಬ್ಬ ವಕೀಲಾಗಿ ಹಿಂಗ್ ಹೇಳ್ತಿರಲ್ಲ, ಯಾಕಾಗಲ್ಲ? ಅಹ್, ಈಗ ಮನಸ್ ಮಾಡಿದ್ರೆ ನಾನು ಇವತ್ತ ಕರ್ಸ್ಲ ಅವ್ರನ್ನ? ಕೋರ್ಟು ಕೇಸ್ ನಡೆಯತೈತೆ ಅಂದ್ರೆ ಆ ಬೇರೆ ದೇಶದವ್ರ ಸತ್ಯಕ್ಕೂ ನಮ್ನ ಇಲ್ಲಿ ಕಳಿಸ್ಬೇಕಾಗತ್ತ. ಹಂಗ ಅವ್ರಿಗೆ ಜಲ್ದಿ ಒಂದು ಇದನ್ ಮಾಡ್ರಿ, ಆ, ಕರ್ಸೋ ವ್ಯವಸ್ಥೆ ಮಾಡ್ರಿ ಅವ್ರಿಗೆ. Yes Your Honour, court is adjourned. ಮೂರ್ ದಿವಸಗಳ ಕಾಲ ಮುಂದೂಡಲಾಗಿದೆ.
ರಾಜಶೇಖರ್ ವಕೀಲರವ್ರೆ, ಟ್ಯೂಷನ್ ಚಲೋತ್ನಾಗಿ ತಗೋರಿ ಮತ್ತೆ ಅವ್ರಿಗೆ, ಯಾಕಂದ್ರೆ ಬರ್ಬರ್ತಾ ಕೇಸು ಸ್ಟ್ರಾಂಗ್ ಹಾಕೊಂತ ಬರುತ್ತಾ. ನಾನು ಬೇರೆ ಜಾಸ್ತಿ ಜಾಸ್ತಿ ಪ್ರಶ್ನೆ ಕೇಳ್ತೀನಿ ಎಲ್ಲರಿಗೂ, ಮತ್ತೆ ನಾನು ಕೇಳೋ ಎಲ್ಲರಿಗೂ ಕ್ವಶನ್ ಕೇಳೋ ಒಂದು ಇದಕ್ಕೆ ಅವರು ಸರಿಯಾಗಿ ಉತ್ತರ ಕೊಡೋದಕ್ಕೆ ಚಲೋತ್ನಾಗಿ ಟ್ಯೂಷನ್ ಹೇಳ್ಕೊಡ್ರಿ ಅವ್ರಿಗೆ.
ಏ ನಡ್ಲಿ ನಡಿ, ಅಲ್ಲಿ ಭಾಗ್ಯ ಬಂದ್ಲಡಿ ಹೊರಗ, ನಡಿ ನಡಿ, ಮಾತಾಡ್ಸ ನಡಿಯಕಿನ.
ಏ ಏನ್ರಿ ವಕೀಲ್ರ ನೀವು? ಅಲ್ಲ, ನೀವ ದೊಡ್ಡ ಫೇಮಸ್, ದೊಡ್ಡ ಅಂತಲ್ಲ ಇಂತಲ್ಲ ಅಂದ್ವಿ. ಆ, ನೀವು ನೋಡಿದ್ರ ನನ್ನ ಸೊಸಿ ಮಾತಾಡೋದಕ್ಕೆ ಒಂದು ಮಾತು ಮಾತಾಡೋಲ್ರಿ, ಹಂಗ ಸುಮ್ಮನೆ ನಿಂತೀರಿ. ಅಲ್ಲ, ಆಕೆ ಅಷ್ಟ್ ಮಾತಾಡಕತ್ತಲ್ಲ, ನೀವ್ ಹೆಂಗ್ ಸುಮ್ಮನೆ ಕುಂತೀರಿ? ಅಲ್ರಿ ಮೀನಾ ಅವ್ರ ನಿಮ್ ಸೊಸಿ ವಕೀಲರು ಅಂತ ನನಗೆ ಹೆಂಗ್ ಗೊತ್ತಿತ್ರಿ? ಈ ಒಮ್ಮೆ ನಮ್ಮ ಮಕ್ಳಿಗೆ ಶಾಕ್ ಆಯ್ತ್ರಿ ನಮ್ದು. ಅಷ್ಟಕ್ಕೂ ಅವ್ರು ನಿಮ್ಮ ಮನಿಯೊಳಗ ಒಂದು ತಿಂಗಳಗಟ್ಲೆ ಅದಾರ ಅಂತ ಹೇಳ್ತೀರಿ. ಸಾಕ್ಷಿ ಏನೇನ್ ಇಟ್ಕೊಂಡಾರ ಅನ್ನೋ ಐಡಿಯಾನು ನನಗಿಲ್ಲ. ಆಮೇಲೆ ಆ, ಬೇರೆ ಯಾರೋ ವಕೀಲರಾಗಿದ್ರೆ ನಾನು ಇದನ್ನ ಈಸಿ ಈಸಿ ಚಿಟಿಕಿ ಹೊಡೆದಂಗ ಇವತ್ತ ಇವತ್ತ ಮುಗಿಸ್ಕೊಡ್ತಿದ್ದೆ. ಅಂದ್ರೆ ಇದು ಮೀನಾ ಅವ್ರು ಹ್ಯಾಂಡಲ್ ಮಾಡತ್ತಿದ್ದಕ್ಕ ಸ್ವಲ್ಪ ನನಗೂ ಸ್ವಲ್ಪ ಏನ್ ಮಾಡ್ಬೇಕಂತ ಅರ್ಥ ಆಗೋಲ್ತು. ಇದು ಒಂದು ಕೇಸ್, ಇದು ಒಂದು ಇದು ಟೈಮ್ ಕೊಟ್ಟಾರಲ್ರಿ, ಮತ್ತೇನ್ ಮಾಡಕ್ಕಾಗಲ್ಲ. ನನಗೂ ಸ್ವಲ್ಪ ಪ್ರಿಪೇರ್ ಆಗಕ್ಕಾಗ್ಲಿಲ್ಲ. ಆಯ್ತು ತಗೋರಿ, ಇನ್ನ ಮೂರ್ ದಿವಸ ಆತಲ್ಲ, ಅವಾಗ ನೋಡೋಣ. ನಾನು ಅದಕ್ಕೇನೋ ಸರಿ ಉತ್ತರ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತೀನಿ ನೋಡ್ರಿ. ಮೂರ್ ದಿವಸ ಅಂದ್ರೆ ಮತ್ತೆ ನೋಡ್ರಿ ಏನೇನ್ ಮಾಡ್ತಾರೆ ನೋಡ್ರಿ. ಒಟ್ಟ ಆ, ನಿಮ್ ಹೆಸರು ಉಳಿದಿರ್ಬೇಕು, ನಮ್ಮ ಮಂತ್ಯನ ಮರ್ಯಾದೆ ಉಳಿದಿರ್ಬೇಕು, ನಾವು ಉಳಿದಿರ್ಬೇಕು ನೋಡ್ರಿ. ಅದೆಷ್ಟು ರೊಕ್ಕ ಕೇಳ್ತಾರೆ ಕೇಳ್ರಿ, ಬೇಕಾದ್ರೆ ಕೊಡ್ತೀವಿ. ರೊಕ್ಕದ ವಿಚಾರ ಚಿಂತೆ ಮಾಡ್ಬೇಡ್ರಿ, ಕೇಸ್ ಮಾತ್ರ ಗೆಲ್ಸ್ಕೊಡ್ಬೇಕು ನೋಡ್ರಿ.
ಅರೆ ಲಕ್ಷ್ಮಣ್ ಅಕ್ಕ, ಆ ಮೀನಾ ಬಂದ್ರು ನೋಡಿ. ಯವ್ವ ಮಗಳ ಮೀನಾ, ಯವ್ವ ಹಿಂಗ್ ನೋಡಕ್ ಎಷ್ಟು ಖುಷಿ ಆಗ್ತೈತಿ ಗೊತ್ತೇನ? ಯವ್ವ ನಿಮ್ಮಿಬ್ರು ತಂದೆ ತಾಯಿ ಬಹಳ ಪುಣ್ಯ ಮಾಡ್ರ ನೋಡುವ ನಿನ್ನಂತ ಮಗಳನ್ನ ಪಡ್ಯಾಕ. ನಮಗೂ ಹೊಟ್ಟೆಗೆ ಚಾನ್ಸ್ ಆತೈತಿ, ನಮಗೂ ಇಂಥ ಒಬ್ಬ ಮಗಳು ಹುಟ್ಟಿಲ್ಲಲ್ಲ ಅಂತೇಳಿ. ಆದ್ರ ಏನಾತ, ನಿನ್ನಂತಕ್ಕೆ ನಮ್ ಜೊತೆಗೆ ಅದಲ್ಲ, ಅಷ್ಟ ಸಾಕು. ಭಾಳ ಅಂದ್ರೆ ಭಾಳ ಖುಷಿ ಆತತ್ವ, ಖುಷಿಗೆ ಕಣ್ಣೀರ ಬರತ್ತಾವ ನೋಡ್ ನಂಗ. ಅಲ್ಲ ಹುಡುಗಿ ಮೀನಾ, ಒಂದು ಚೂರು ಸುಳು ಬಿಟ್ಕೊಡ್ಲಿಲ್ಲಲ್ಲ ನೀವು ವಕೀಲ ಅಂತೇಳಿ. ಯವ್ವ ಭಾರಿ ಶಣದಿ ಬಿಡವ. ಅಲ್ಲ ನಮಗೆ ಒಂಚೂರು ಗೊತ್ತಲ್ಲಾರ್ದಂಗ್ ಮಾಡಿದೆ ಅಂದ್ರೆ ಈಗ ನಮ್ಗೆ ನೆನೆಸ್ಕೊಂಡ್ರೆ ನಿನ್ ಕುಟ್ಟಾಗ ಅವಾಗೆಲ್ಲ ಹೆಂಗೆಂಗ ದೆವ್ವದ್ದು ನಾಟಕ ಮಾಡಿ ಏನೇನ ಮಾಡ್ಸಿದ ನಮ್ಮ ಕೈಲೆ. ಯವ್ವ ಯವ್ವ ಇನ್ನ ಏನೇನು ಪ್ಲಾನ್ ಅದಾವತ್ತೆಲ್ಲ ಗೊತ್ತಿಲ್ಲ. ಆದ್ರೆ ನಮ್ಗೆ ಅದೆಲ್ಲ ನೆನ್ಸ್ಕೊಂಡ್ರೆ ಯವ್ವ ನನ್ಗೆ ಒಂಥರ ಆಕತ್ಬೇಕು ನೋಡು.
ಅಲ್ಲವ, ಒಟ್ಟೆ ಏನೋ ಒಂದು ನಮ್ಮ ಭಾಗ್ಯಾಗ ಒಂದು ನ್ಯಾಯ ಒದಗಿಸ್ಕೊಡ್ತೆ ಅಂತ ನಿಂತಿಯಲ್ಲ, ಅದಕ್ಕೆ ನಾವು ಮೆಚ್ಬೇಕು ನಿನ್ನ. ಅಲ್ಲ, ನಿನ್ನ ಜೀವನ ಹಾಳಾಕೈತೆ ಅಂತ ಗೊತ್ತೈತಿ, ಒಂದ್ ವೇಳೆ ಭಾಗ್ಯ ನೆನಪಾತಂದ್ರೆ ಅದನ್ನ ಇ- ಇದ್ರು ನೀನು ಒಟ್ಟು ಆಕಿಗೆ ಒಂದು ನ್ಯಾಯ ಕೊಡ್ಬೇಕಂತೀಯಲ್ಲ, ಅದು ಭಾಳ ಖುಷಿ ಆತೈತೆ ನಂಗೆ.
ಅಷ್ಟೇ ಅಲ್ಲವ, ನಿನ್ನಂತರ ಇರ್ಬೇಕು, ಹುಟ್ಟಬೇಕು ನಿನ್ನಂತರ. ಇವತ್ತಿನ ಕಾಲದಾಗ ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಡ್ತು ಅಂತಾರ, ಹೆಣ್ಣು ಹುಟ್ಟಿದ್ರೆ ಯವ್ವ ಅಂತ ತಲೆ ಮೇಲೆ ಕಲ್ತ್ಕೊಂಡು ನಿಂದಿರ್ತಾರೆ. ಆದ್ರ ನಿನ್ನಂಗ ಇದ್ರ ಹೇಳಕ ಅದೇನ್ ಬಿಡು. ಮತ್ತೆ ತಂದೆ ತಾಯಿ ಅದು ಹೆಸರು ಕೀರ್ತಿ ಪಟಾಕಿ ಹಾರ್ತ ಅಂತಾರಲ್ಲ, ಹಂಗ ಹಾರ್ತೈತ್ ಬಿಡವ. ಅಲ್ಲ ಹ್ಮ್, ನೋಡು ನಮ್ಗೆ ಎಷ್ಟು ಖುಷಿ ಆತೈತಿ, ತಂದೆ ತಾಯಿಗೆ ಎಷ್ಟು ಖುಷಿ ಆಗಂಗಿಲ್ಲ. ಆಮೇಲೆ ನೋಡು ಇಡೀ ಕೋರ್ಟ ಹೊಗ್ಲತ್ತ ನಿನ್ನ. ಅಲ್ಲ ಇಷ್ಟೆಲ್ಲ ಹುಡುಗಿ ಹೆಸರು ಇಟ್ಕೊಂಡು ಏನೂ ಇಲ್ಲ ಅನ್ನರಂಗಿದ್ದಲ್ಲ, ಅಲ್ವಾ, ನಿನ್ನಿಂದ ನಾಲ್ಕು ಮಂದಿ ಒಳ್ಳೇದಾಗತ್ತಲ್ಲ ನೋಡ್, ಅಷ್ಟು ಖುಷಿ ಸಾಕವ ನಮ್ಗೆ. ಅರೆ ಮೀನಾ, ಅಲ್ಲ ನಿಮ್ದಕ್ಕೆ ಒಳ್ಳೇದು ಮಾಡ್ಲಿ, ನೀವು ಬಹುತ್ ಅಚ್ಚಾಗಿ ಇದ್ದೀರಿ, ನೀವು ಎಲ್ಲರಿಗೂ ಒಳ್ಳೇದು ಮಾಡ್ತೀರಿ, ದೇವರು ನಿಮ್ಗೆ ಒಳ್ಳೇದು ಮಾಡ್ಲಿ.
ಅಯ್ಯೋ, ನಮ್ಮ ಮೇಡಮ್ ಅಂದ್ರೆ ಏನಂತ ತಿಳ್ಕೊಂಡ್ರಿ? ಇಂಥ ಎಷ್ಟ್ ಕೇಸೋ ಏನ, ಇದಕ್ಕಿಂತ ಎಂತೆಂತ ಕೇಸ ಇದನ್ ಮಾಡ್ಯಾರ, ಇದೆಲ್ಲ ಯಾವ್ದವ್ರ ಲೆಕ್ಕ.
<laughs> ಹಂಗೇನಿಲ್ರಿ ಯಾಕರೆ. ಅಲ್ಲ, ನಿಮಗೆ ಹೇಳಿಲ್ಲ, ಆ, ಅದೇ ಹೇಳಿದ್ರೆ ಅದೇನ ಯಾಕೋ ನನಗೆ ಹೇಳ್ಬಾರ್ದು, ಆಮೇಲೆ ಹೇಳೋಣ ಅನ್ನಿಸ್ತೆ. ಈಗ ಈ ಖುಷಿ ಆಯ್ತಿಲ್ಲ ಇವಾಗ ನೋಡ್ರಿ, ಈಗ ನಿಮ್ಗೆ ಎಷ್ಟು ಖುಷಿ ಆಗ್ತೈತಿ, ಅದಕ್ಕೆ ಹೇಳಿರ್ಲಿಲ್ಲಪ್ಪ. ಇವಾಗ ನಿಮ್ಗೆ ಖುಷಿ ಆಗತೈತಿಲ್ಲ?
ಹೌದವ, ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಹೇಳಕ ಬಾಯಾಗ ಮಾತು ಬರೋಲ್ಲ ನೋಡು. ಹಂಗ ಹೇಳಿದ್ನಲ್ಲ, ಖುಷಿ ಕಣ್ಣೀರ್ ಬರತ್ತ ನೋಡುವ, ಅಷ್ಟು ಖುಷಿ ಆಗ್ತೈತಿ ನೋಡು. ಈ ವಿಚಾರ ಏನಾರ ನನ್ನ ಸೊಸಿ ರತ್ನಿಗೆ ಹೇಳಿದ್ನಂದ್ರ ಕುಣದಾಡ್ಬಿಡ್ತಾವ ನೋಡು, ಯವ್ವ ಹಿಂಗನ ಹಿಂಗನ ಅಂತೇಳಿ. ಭಾಳ ಖುಷಿ ಆತವ, ಭಾಳ ಖುಷಿ ಆಯ್ತು. ಅಂದಂಗ ಮೀನಾ, ಮತ್ತೇನೋ ಒಂದ್ ಮೂರ್ ದಿವ್ಸಕ್ಕೆ ಮತ್ತೆ ನಿನ್ ಗಂಡನ್ ಕರ್ಸ್ಬೇಕಂತಾರಲ್ಲ, ಮತ್ತ ಕರ್ಸೋದು ಆಮೇಲೆ ಏನ ಆ ಎದುರು ವಕೀಲ್ನ ಬಾರಿಗೆ ದಿಮಾಕ್ ಇದ್ದಂಗ ಐತ್ ಬಿಡ ತಂದು ನೋಡ್ದಿನ ಚೆನ್ನ ಹಿಡ್ಬಿಟ್ಟು ಎಷ್ಟ್ ಮಾತಾಡ್ತಾಳ, ನಿನಗ ಕೋರ್ಟ್ನಾಗ ಹೆಂಗ್ ಬೇಕಂಗ ಮಾತಾಡಿದ್ಲು ಅಲ್ಲ. ಮತ್ತಿನ್ನ ಮುಂದ ಆತೇನಾರ ಅವ್ರಿಗೆ ಹೇಳಿಕೊಟ್ಟು ಏನಾರ ತಿರುಗ ಅವ್ರು ಮಾಡ್ತಾರನ ಮತ್ತೆ ನೋಡುವ. ನೀನು ಭಾಳ ಇನ್ನ ಇನ್ನ ಅವ್ರು ಹೆಂಗ್ ಹೆಂಗ್ ಮಾತಾಡ್ತಾರ ಅದಕ್ಕೆ ಉತ್ತರ ಕೊಡಕ್ ನೀನು ಸಜ್ಜಾಗ್ಬೇಕ ಮತ್ತೆ.
<laughs> ನಾನೆಲ್ಲ ಸಜ್ಜಾಗ್ತೀನಿ, ನಂದು ಬಿಡ್ರಿ. ಇನ್ಮ್ಯಾಗ ನೀವು ಸಜ್ಜಾಗ್ಬೇಕು ನೋಡ್ರಿ, ಯಾಕಂದ್ರೆ ಇನ್ಮ್ಯಾಗ ನಿಮ್ಮನ್ನು ಕರ್ಸ್ಬೇಕಾಗತ್ತ. ನೋಡಿದವ್ರು ನೀವು ಸಾಕ್ಷಿ ಅದಿರಲ್ಲ, ಅದಕ್ಕೆ ಆ, ನೀವೆಲ್ಲ ನೀವು ಯಾವುದಕ್ಕೂ ಅನ್ಸ್ಲಾರ್ದಂಗೆ ನೀವು ಧೈರ್ಯವಾಗಿರ್ಬೇಕು, ಧೈರ್ಯವಾಗಿ ಉತ್ತರ ಕೊಡ್ಬೇಕು.
ಅಯ್ಯ ಬಿಟ್ಟು ಬಿಡೋದನ್ನ ನೋಡ, ನೀನ ಅಲ್ಲಿರ್ತಿ ಅಂದ ಮ್ಯಾಗ ಇನ್ಯಾಕ್ ನಾವ್ ಅಂಜಕ್ ಹೋಗನ ನೋಡ್ ಹೆಂಗ ಧೈರ್ಯ ಅಂತ ಅಳ್ಳ ಅಳ್ಳ ಉರ್ದಂಗ ಪಟ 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 ಉತ್ತರ ಕೊಡ್ತೀವಿ ನೋಡಲ್ಲ ಆಕಿಗೆ. ಚಂದ ಹಂಗ ಹಂಗ ಒಂದ್ ನಮ್ನಿ ಪತ್ರ ಕೊಟ್ಕೊಂಡು ಅಲ್ಲಿ ಎಲ್ಲಾರ ಪೈಖಾನಿದ ಓಡೋಗ್ಬೇಕು ಮತ್ತ ಹಂಗ ಮಾಡ್ತೀವಿ ನೋಡು.